ಕಾರಣಕ್ಕೆ ಕುತೂಹಲವನ್ನ ಕೆರಳಿಸದೆ ಈ ಚುನಾವಣೆ ಒನ್ ಬೈ ಒನ್ ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲೇದಾಗಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಜೈವಾಗ್ಲಿ ಅಂತ ಹೇಳ್ತಾನೆ, ಯಾಕಂದ್ರೆ 90% ಹತ್ರತ್ರ ವೋಟಿಂಗ್ ಆಗಿದೆ. Channapatna ಮಾತ್ರವಲ್ಲ, shiggaon ಸಂಡೂರ್ನಲ್ಲೂ ಕೂಡ ಉತ್ತಮವಾದ ಮತದಾನ. ಎಲ್ಲೊಂದ್ ಕಡೆ ಈ ಮತದಾರರು ಚುನಾವಣೆ ಪ್ರಕ್ರಿಯೆಯಿಂದ ಬೇಸರಗೊಂಡು ಹಿಂದೆ ಸರಿತಿದ್ದಾರಾ ಅಂತ ಅನ್ಸ್ಬಿಟ್ಟಿತ್ತು ಲೋಕಸಭಾ ಚುನಾವಣೆಯ ವೋಟಿಂಗ್ ಪರ್ಸೆಂಟೇಜ್ ನೋಡಿ. ಇಲ್ಲ ಹಾಗಿಲ್ಲ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದಾನೆ ಮತದಾರ.
ಕರೆಕ್ಟ್ ಸೀತಾ ಅವರೇ. ಆ್ಯಕ್ಚುಲಿ ಅವರು ಹೇಳಿದಾಗೆ ಬೈ ಎಲೆಕ್ಷನ್ಗಳಲ್ಲಿ ಪರ್ಸೆಂಟೇಜ್ ವೋಟ್ ಯಾವಾಗಲೂ ಜಾಸ್ತಿ ಆಗ್ತದೆ. ಯಾಕಂದರೆ ಕಾನ್ಸಂಟ್ರೇಷನ್ ಮಾಡುವಂಥದ್ದು ಕ್ಷೇತ್ರಗಳು ಕಮ್ಮಿ ಇರ್ತಾವೆ, ಒಂದು ಎರಡು ಮೂರು ಒಂದು ರಾಜ್ಯದಲ್ಲಿ ಒಂದು ಸಲ ಎಲೆಕ್ಷನ್. ಈ ಸಲ ದೇಶದ first time in history of Karnataka India 32 ಕ್ಷೇತ್ರಗಳ ಒಂದೇ ದಿನ ಬೈ ಎಲೆಕ್ಷನ್ ಆಗ್ತಾ ಉಂಟು. 32 ಕ್ಷೇತ್ರ ಎಂದೂ ಆಗಿಲ್ಲ ಅಂತ ಅದಿಷ್ಟು 32 ಕ್ಷೇತ್ರಗಳು. ನಮ್ಮ ಕರ್ನಾಟಕ ತಗೊಳ್ಳೋಲ್ಲಿ ಈಗ 3 ಬೈ ಎಲೆಕ್ಷನ್, ನೀವು ಹೇಳಿದಾಗೆ 3 ಜನ MLAಗಳಿದ್ದವರು MP ಆಗಿ ಎಲೆಕ್ಟ್ ಆದರು ಸಂಡೂರಿಂದ, ಶಿಗ್ಗಾವಿಂದ ಮತ್ತು Channapatna ದಿಂದ. ಇದು ಈ 3 ಕ್ಷೇತ್ರಗಳದ್ದು ವಿಶೇಷತೆ ಉಂಟು. ಏನು ಗೊತ್ತಾ, 2 ಕ್ಷೇತ್ರಗಳು ಈಗ ಪುನರ್ವಿಂಗಡಣೆ 2008 ಆಯಿತು, ಅದರ ನಂತರ 4 ಎಲೆಕ್ಷನ್ ಆಯಿತು 2008, 13, 18 and 23ಯಲ್ಲಿ. ಈ 4 ಕ್ಷೇತ್ರಗಳು, ಆ 2 ಕ್ಷೇತ್ರ ಗೆದ್ದವರೇ ಗೆದ್ದರು, 4 ಸಲ ಗೆದ್ದಿದ್ದಾರೆ. ಸಂಡೂರಲ್ಲಿ ತುಕಾರಾಮ್ 4 ಸಲ, ಇದರಲ್ಲಿ ಶಿಗ್ಗಾವಲ್ಲಿ ಬಿದ್ದ. ಅದೇ ರೀತಿ Channapatna is the only ಕ್ಷೇತ್ರ ಈ ಮರುವಿಂಗಡಣೆ 7 ಸಲ ಎಲೆಕ್ಷನ್, ಈಗ 4 ಆಗಿರೋ ಎಲೆಕ್ಷನ್ಗೆ 7 ಸಲ ಎಲೆಕ್ಷನ್ ಆಯಿತು.
ಬಸವರಾಜ ಬೊಮ್ಮಾಯಿ.
ಫಸ್ಟ್ ಟೈಮ್ 2000 ಅಶ್ವಥ್ ಅಂತವರೊಬ್ಬರು JDS ಇಂದ ಗೆದ್ದು BJPಗೆ ಮೈಗ್ರೇಟ್ ಆದರು, ಮತ್ತೆ ಒಂದು ಸಲ ಇವರಿಂದ ಆಗಿತ್ತು, ಯೋಗೇಶ್ವರಿಂದ ಆಯಿತು. ಈ ಸಲ because of ಕುಮಾರಸ್ವಾಮಿಯಿಂದ 7 ಸಲ 2008 ಮರುವಿಂಗಡಣೆ ಯಾವ ಒಂದು ಕ್ಷೇತ್ರದಲ್ಲೂ ಎಲೆಕ್ಷನ್ ಆಗಿಲ್ಲ. ಅದೊಂದು Channapatna ದ ವಿಶೇಷತೆ ಆಯ್ತಲ್ಲ. ಮತ್ತೇನು ಗೊತ್ತು, ಈ ನಾನೀಗ ಹೇಳಿದೆ 2 ಕ್ಷೇತ್ರ ಈ ರಿಪೀಟೆಡ್ ಅವರೇ ಗೆಲ್ತಾ ಇದ್ದಾರೆ. ದೇಶದ ನಮ್ಮ ಕರ್ನಾಟಕ 228 ಕ್ಷೇತ್ರಗಳಲ್ಲಿ 25 ಕ್ಷೇತ್ರಗಳಲ್ಲಿ ಈಗಲೂ ಕೂಡ 4 ಸಲ ಗೆದ್ದವರೇ MLAಗಳಿದ್ದಾರೆ. ಅದರ ವಿಶೇಷತೆ ಅಂದರೆ ಆ 25 ಕ್ಷೇತ್ರಗಳಲ್ಲಿ ನಿಮ್ಮ 14 ಕ್ಷೇತ್ರ ಬೆಂಗಳೂರಿಂದಲೇ, 28 14 ಕ್ಷೇತ್ರದಲ್ಲಿ ಬೆಂಗಳೂರಿಂದ 4 ಸಲ ಗೆದ್ದವರು ಇರೋದು ಲೆಕ್ಕ ಹಾಕೊಳ್ಳಿ. ನಿಮ್ಮ BTM ಲೇಔಟಿಂದ ರಾಮಲಿಂಗರೆಡ್ಡಿ ಆಗಲಿ, ಸರ್ವಜ್ಞ ನಗರದಿಂದ ಜಾರ್ಜ್ ಆಗಲಿ, ಅಥವಾ ನಿಮ್ಮ ಗಾಂಧಿನಗರದಿಂದ ದಿನೇಶ್ ರಾವ್, ಇಂಥವರು 12 ಜನ ಇದ್ದಾರೆ ಅವರೇ. ಸೊ ಬೇರೆ ಕಡೆ ಹೋಲಿಸಿದ್ರೆ ಕಮ್ಮಿ. ಅದು ಯಾಕೆ ಬೆಂಗಳೂರಲ್ಲೇ ರಿಪೀಟೆಡ್ ಇಲೆಕ್ಷನ್ ಆಗ್ತಾರೆ. ಇದು ನಮ್ಮ ದಕ್ಷಿಣ ಕನ್ನಡ ಮತ್ತು ನಮಗೆ ಕರಾವಳಿಯಿಂದ ಬಂದವನು ನಾನು. ಕರಾವಳಿಯಲ್ಲಿ ಒಂದು 6, 8, 13, ಒಂದು 22 ಕ್ಷೇತ್ರ ಕೂರ್ಗು. ಆದರೆ ಒಂದೇ ಒಂದು ಕ್ಷೇತ್ರ UT Khader ಮಾತ್ರ ರಿಪೀಟೆಡ್ಲಿ 4 ಟೈಮ್ಸ್ ಎಲೆಕ್ಟ್ ಆಗಿದೆ. ಮತ್ತೆಲ್ಲರೂ ಒಂದಲ್ಲ ಒಂದು ಕಾರಣ. ಈವನ್ ಸುನೀಲ್ ಕುಮಾರ್ ಸೋತಿದ್ದಾರೆ. ಇದು ನಿಮ್ಮ ಕೂರ್ಗಲ್ಲಿ ಇಬ್ಬರು ಗೆಲ್ತಾ ಇದ್ರು ಕಂಟಿನ್ಯೂ, ಈ ಸಲ ಅವರು ಸೋತರು.
ಹೌದು ವಿಜಯ್, ಹೌದು.
ಸೊ ಇಂಥ ಕ್ಷೇತ್ರಗಳಲ್ಲಿ ಇದು 2 ಕ್ಷೇತ್ರಗಳು. ನನ್ನ ಪ್ರಕಾರ ಈ ಕ್ಷೇತ್ರದಲ್ಲಿ ನೀವು ಬರೀ ಏನಂದರೆ ರಿಪೀಟ್ ಯಾರು ಗೆದ್ದಿದ್ದಾರಾ ಅವರೇ ಗೆಲ್ಬೋದು, ಅಂದರೆ ಅವರ ಮಕ್ಕಳೇ ಅಥವಾ ಹೆಂಡತಿಯೇ ಗೆಲ್ಬೋದು ಅಂತ ಲೆಕ್ಕಾಚಾರ. ಸಂಡೂರಿಂದ ಅವರ ಕ್ಷೇತ್ರನ ಅವರು ಇಟ್ಕೊಳ್ಬೋದು. ಅದೇ ರೀತಿ ಶಿಗ್ಗಾವಿಂದ ಮಗನಿಗೆ ಬರ್ತದೆ, Channapatna ದಲ್ಲೂ ಅಪ್ಪನಿಂದ ಮಗನಿಗೆ.
ಬಟ್ ಅಷ್ಟು ಕೇಕ್ ವಾಕ್ ಇತ್ತ ಚುನಾವಣೆ ಅಂತ ಹೇಳಿ, ಈಗ ಅಪ್ಪ ಗೆಲ್ತಿದ್ರು ಮಗ ಗೆಲ್ತಾನೆ, ಪತಿ ಗೆದ್ದಿದ್ರು ಪತ್ನಿ ಗೆಲ್ತಾರೆ, ಅಷ್ಟು ಸುಲಭ ಇದೆಯಾ ಅಂತ ಹೇಳಿ.
ನಿಜವಾಗಿ ಸ್ಮೃತಿ ಅವರೇ, ಕೇಕ್ ವಾಕ್ ಇರಲೇ ಇಲ್ಲ, ಭಾರಿ ಟಫ್ ಆಗಿತ್ತು ಈ ಸಲ. ಅಂದರೆ ಎರಡೂ ಪಕ್ಷದವರು ಬೇಕಾದಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಕಾಂಗ್ರೆಸ್ಸಿಂದ ಎಂಟೈರ್ ಕ್ಯಾಬಿನೆಟನ್ನು 3, ಈಗ 33 ಜನ ಕ್ಯಾಬಿನೆಟ್ ಮಂತ್ರಿಗಳಿದೆ, 11 11 ಜನ ಅಂತ 3 ಕ್ಷೇತ್ರ ಕಳಿಸ್ಕೊಟ್ರು ಕಾಂಗ್ರೆಸ್ಸಿಂದ. ಇವರು ಹಾಗೆ ಮೈತ್ರಿಯಾಗಿ ಒಳ್ಳೆ ಅಲಯನ್ಸ್ ಮಾಡಿಕೊಂಡು ಮೈತ್ರಿಯಾಗಿ ಇವರು ಒದ್ದಾಡಿ ಇವರು ಪ್ರಯತ್ನ ಮಾಡಿದ್ದಾರೆ. ಆ್ಯಕ್ಚುಲ್ ಅದು ಟಗ್ಗ ನಾವು ಈ Sandur ಮತ್ತು shiggaon ಬಗ್ಗೆ ರಿಪೀಟ್ ಆಗ್ತದೆ. ಸ್ವಲ್ಪ Channapatna ದಲ್ಲಿ ಕ್ಯಾಂಡಿಡೇಟ್ ಈ ಕಡೆ ಬಂದರಿಂದ ಯಾರು ಲಾಸ್ಟ್ ಟೈಮು cp yogeshwar ಈ ಕಡೆ ಬಂದರಿಂದ ಟಫ್ ಫೈಟ್ ಇರ್ಬೋದು.
CP
ಬಟ್ 2 ದಿನದಲ್ಲಿ ನಡೆದ ಬೆಳವಣಿಗೆಯಿಂದಾಗಿ ಅಡ್ವಾಂಟೇಜ್ JDS ಆಗಿದೆ. ಈಗ ಅದು ಅಡ್ವಾಂಟೇಜ್ 2 ದಿನ ಗೊತ್ತಾಯ್ತಲ್ಲ, ಈ ಒಂದು ವಕ್ಫಿದ್ದು ನಡೀತಾ ಇತ್ತು ಒಂದು 10 ದಿನದಿಂದ, ಅದು ಬಿಟ್ಟು ಮತ್ತು ಇತ್ತೀಚೆಗೆ ಜಮೀರ್ ಅವರು ಕೊಟ್ಟ ಸ್ಟೇಟ್ಮೆಂಟ್ ಉಂಟಲ್ಲ, ಆದ್ರಿಂದಾಗಿ JDS ಇದು ಓಟ್, ಒಕ್ಕಲಿಗ ಓಟು ಮತ್ತಷ್ಟು ಕನ್ಸಾಲಿಡೇಟ್ ಆಗುವ ಲಕ್ಷಣಗಳು ಕಾಣ್ತಾ ಬರ್ತಾ ಇತ್ತು. ಈ ಜಮೀರ್ ಅವರು ಕೂಡ ಈ ಸೆಕೆಂಡ್ ಲೈನ್ ಲೀಡ್ರಿಗೆ ಫಸ್ಟ್ ಲೈನ್ ಲೀಡರ್ ಇರೋ ಸ್ವಲ್ಪ ಅಡ್ವೈಸ್ ಮಾಡಬೇಕು, ಇಲೆಕ್ಷನ್ ಟೈಮಲ್ಲಿ ಈ ರೀತಿಯೆಲ್ಲ ಮಾತಾಡಬಾರ್ದು ಅಂತ, ವರ್ಣದ ಬಗ್ಗೆ ಹೇಳೋದು ಅಥವಾ ನಿಮ್ಮ ಪರ್ಚೇಸ್ ಮಾಡ್ತೇವೆ ಅಂತ ಹೇಳೋದು.
ಇಲ್ಲ, ನಾವು ಸಾರಿ ಇಂಟರಪ್ಟ್ ಮಾಡ್ತಿದ್ದೀನಿ. 4 ಗಂಟೆಗೆ ಪಕ್ಕಾ ಪಾಲಿಟಿಕ್ಸ್ ಅಂತ ಕಾರ್ಯಕ್ರಮ ಹೋಗುತ್ತೆ, ಅದ್ರಲ್ಲಿ ಡೈರೆಕ್ಟ್ ಆಗಿ ಪ್ರಶ್ನೆ ಮಾಡಿದ್ವಿ. ಜಮೀರ್ ಅವರು ಒಂದಾದ್ಮೇಲೆ ಒಂದು ಸ್ಟೇಟ್ಮೆಂಟ್ಗಳು ಕೊಟ್ಟು ಎಡವಟ್ ಮಾಡ್ಕೊಳ್ತಿದ್ರು ಕೂಡ ಕಾಂಗ್ರೆಸ್ನಿಂದ ಒಂದು ಬುದ್ಧಿ ಮಾತು ಹೇಳೋ ಪ್ರಯತ್ನ ಯಾಕಾಗ್ತಿಲ್ಲ? ಅಷ್ಟೊಂದು ಭಯಾನ ಅಥವಾ ಒಲವ ಅಂತ ಹೇಳಿ.
ಅದಕ್ಕೂ ಕೊಡ್ತೇವೆ. ಏನು ಗೊತ್ತಾ, ಕಾಂಗ್ರೆಸ್ಸಲ್ಲಿ ಮೊದಲು ಮುಸ್ಲಿಂ ಕಮ್ಯುನಿಟಿಯಲ್ಲಿ ಅನ್ಡಿಸ್ಪ್ಯೂಟೆಡ್ ಲೀಡರ್ ಅಂತ ಜಾಫರ್ ಶರೀಫ್ ಅವರು. ಜಾಫರ್ ಶರೀಫ್ ಅವರು ಸುಮಾರು 25 ವರ್ಷದಲ್ಲಿ ಅವರೇ ಅನ್ಡಿಸ್ಪ್ಯೂಟೆಡ್ ಲೀಡರ್. ಅವರು ಯಾರು ಕ್ವಶನ್ ಮಾಡುವವರು ಎಲ್ಲಿದ್ದ ಒಂದು ಇಲೆಕ್ಷನಲ್ಲಿ ಅವರು ಏರಿದ್ರು 8 ಕ್ಷೇತ್ರಗಳಲ್ಲಿ 5ಕ್ಕೆ 2 ಕ್ಷೇತ್ರಕ್ಕೆ ಆಗುದಿಲ್ಲ ಅಂತ ಹೇಳಿ ಹೈಕಮಾಂಡ್ ನಾನೇ ನಿಲ್ಲುದಿಲ್ಲ ಅಂತ ಬಿಸೈಡ್ ಬಂದ್ಯಾರಂತ ಇವರು ಬಿ ಫಾರ್ಮನ್ನು. ನಾನು ಹೇಳಿದವರು 2 ಕ್ಷೇತ್ರ ಕೊಳ್ಳಿಲ್ಲ ಅಂದರೆ 8 ಕ್ಷೇತ್ರ ಇತ್ತಲ್ಲ, ಅವ್ರಿಗೆ ಕೊಳ್ಳಿಲ್ಲ, ನಾನು ಇಲೆಕ್ಷನ್ ತೆಗೆದು ಬಿಸಾಡಿ ಬಂದೆ ಬಿ ಫಾರ್ಮ್. ಇದೆಲ್ಲ ಕಣ್ಣಾರೆ ಕಂಡವರು ಹೇಳಿದ್ ನನಗೆ. ಕಡೆಗೆ ಅವರಿಗೆ ಹೆದರಿ ಇವ್ರಿಗೆ 6 ಸೀಟಲ್ಲಿ ಕೂಡ 2 ಸೀಟು ಕೂಡ 8 ಸೀಟ್ ಅವರು ಹೇಳಿದರೆ ಕೊಟ್ಟು ಅಷ್ಟು ಪ್ರಭಾವಶಾಲಿ ಅವರು ಮುಸ್ಲಿಂ ಲೀಡರ್. ಅದನ್ನು ಆಕ್ಯುಪೈ ಮಾಡಲಿಕ್ಕೆ ಈಗ ಜಮೀರ್ ಅವರು ಪ್ರಯತ್ನ ಮಾಡ್ತಾರೆ. So far he has reach the state. ಮುಸ್ಲಿಮ್ಸಲ್ಲಿ ಇಸ್ಲಾಮನ್ ಇಬ್ರಾಹಿಮಿಗೆ ಅವಕಾಶ ಇತ್ತು, ಅವ್ರೇನೋ ಕಳ್ಕೊಂಡು CM Ibrahim ಒಳ್ಳೆ ವಾಗ್ಮಿ, ಒಳ್ಳೆ ನಾಲೆಜ್ ಇಟ್ಟು, ಆದರೆ ಏನೋ ಕಾರಣ ಅಂತ ಅವ್ರು ಕಳ್ಕೊಂಡು. ಈಗ ನಾನು ಅನ್ಬಿಸಿ ಇವ್ರು ಮಾತಾಡೋ ಬರದಲ್ಲಿ ನೀವು ಹೇಳಿದಾಗೆ ಹೈ ತುಂಬ ನಂಬರ್ 1, 2 ಪೋಸ್ಟಲ್ಲಿ ಇರ್ತಾರೆ ಅಥವಾ ಹೈಕಮಾಂಡ್ ಇವ್ರಿಗೆ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೆ ಪಾರ್ಟಿಗೆ ಒಳ್ಳೆಯದು.
ಮೋಹನ್ ವಿಶ್ವ ಅವರೇ, ಸಹಜವಾಗಿ ಬೈ ಎಲೆಕ್ಷನ್ ಅಂದಾಗ ಯಾವ ಪಕ್ಷ ಆಡಳಿತದಲ್ಲಿರುತ್ತೆ ಅವ್ರಿಗೊಂದು ಅಪ್ಪರ್ ಹ್ಯಾಂಡ್ ಇರಬಹುದು ಅನ್ನೋ ತರ್ಕ ರಾಜಕೀಯ ವಲಯದಲ್ಲಿ ನಡೆಯುತ್ತೆ. ಬಟ್ ಜಿದ್ದಾಜಿದ್ದಿನ ಪೈಪೋಟಿ ನಾವಾಗಲೇ ಡಿಸ್ಕಸ್ ಮಾಡ್ತಿದ್ದಾಗೆ ಕೇಕ್ ವಾಕ್ ಅಂತೂ ಯಾವ ಪಕ್ಷಕ್ಕೂ ಅದಂಗೆ ಕಾಣ್ತಾ ಇಲ್ಲ ಆಸ್ ಆಫ್ now. But ನಿಮ್ಮಲ್ಲಿ ಇಂಟರ್ನಲ್ ಒಂದಷ್ಟು ನೀವು ವಿಚಾರಗಳನ್ನ ತಿಳ್ಕೊಂಡಿರ್ತೀರಿ, ವಿಶ್ವಾಸ ಎಷ್ಟು ಮಟ್ಟಿಗಿದೆ?
ನೋಡಿ ಸ್ಮಿತಾ, ಇದು ಕಳೆದ 18 ತಿಂಗಳಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಜನ 135 ಸೀಟ್ ಕೊಟ್ಟು ಮ್ಯಾಂಡೇಟ್ ಕೊಟ್ಟ ನಂತರ ನಡೀತಿರುವಂಥ ಒಂದು ಲಿಟ್ಮಸ್ ಟೆಸ್ಟ್ ಚುನಾವಣೆ ಅಂತ ಹೇಳ್ಬೋದು. ನೀವು ಕಳೆದ 18 ತಿಂಗಳ ಬೆಳವಣಿಗೆಗಳನ್ನ ಗಮನಿಸಿದ್ರೆ, ನೀವು ಯಾವುದೇ ಪೇಪರ್ ತಗೊಳ್ಳಿ, ಯಾವುದೇ TV headlines ತಗೊಳ್ಳಿ, ದಿನಾ ಬೆಳಗ್ಗೆ ಆದ್ರೆ, ರಾತ್ರಿ ಆದ್ರೆ, ಮಧ್ಯಾಹ್ನ ಆದ್ರೆ, ಸಂಜೆ ಆದ್ರೆ ಎರಡೇ ವರ್ಡು, ಇಲ್ಲ ಹಗರಣ, ಇಲ್ಲ ಏನೇ ಬೆಲೆ ಏರಿಕೆ, ಇದೆರಡು ಬಿಟ್ಟು ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬೇರೆ ಏನೂ ಕಾಣಿಸ್ತಾ ಇಲ್ಲ. ಪ್ರತಿನಿತ್ಯ ಇದೇ ಆಗೋಗ್ಬಿಟ್ಟಿದೆ. ಶಾಸಕನೂ ಅಷ್ಟೇ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾನೆ, ಮಂತ್ರಿನೂ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾನೆ, ಸ್ವತಃ ಮುಖ್ಯಮಂತ್ರಿಗಳೇ ಒಂದು ದೊಡ್ಡ ಹಗರಣದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಸೊ ಟಾಪ್ ಟು ಬಾಟಮ್ ಒಂದು ಹಗರಣಗಳ ಸರ್ಕಾರದ ವಿರುದ್ಧ ಜನ ಯಾವ ರೀತಿಯಾಗಿ ವೋಟ್ ಮಾಡಿದ್ದಾರೆ ಅನ್ನೋದು ಈ ಉಪಚುನಾವಣೆ ರಿಸಲ್ಟ್ಸ್ ಅಲ್ಲಿ ಗೊತ್ತಾಗುತ್ತೆ. ಇವತ್ತಿನ ವೋಟಿಂಗ್ ಪರ್ಸೆಂಟೇಜ್ ನೋಡಿದ್ರೆ ಜನ ಯಾವ ರೀತಿ ಇವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಯಾವ ರೀತಿ ಎನ್ ಮಾಸ್ ಬಂದು ಈ ಸರ್ಕಾರದ ವಿರುದ್ಧ ವೋಟ್ ಹಾಕಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ. Because highest percentage of votes ಆಗಿದೆ ಇನ್ಫ್ಯಾಕ್ಟ್.
ಅಂದ್ರೆ ಸರ್ಕಾರದ ವಿರುದ್ಧವಾಗಿ ಮತ ಬಿದ್ದಿದೆ ಅಂತಂತಿದ್ದೀರಾ, ಹೆಚ್ಚು ಮತ ಬಿದ್ದಿರೋದು.
ಆಯ್ತಲ್ಲ, 100%, 100% no doubt. Because ನೀವು ನೋಡಿ, ನಾನು ಹೇಳ್ದಂಗೆ ಆಗ್ಲೇ ಇಂದಾನೆ ನೀವು ಪ್ರತಿಯೊಬ್ರು ಶಾಸಕರಿಂದ ಮುಖ್ಯಮಂತ್ರಿವರೆಗೂ ಆಯ್ತಲ್ಲ.
ಹ್ಮ್ ಹ್ಮ್
ತಿರ್ಗಾ ಆಮೇಲೆ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಕಾಕಾ ಪಾಟೀಲ್ಗೂ ಫ್ರೀ, ಇನ್ನೊಬ್ರಿಗೂ ಫ್ರೀ ಅಂತ ಹೇಳಿ ಒಂದು ದೊಡ್ಡ ಬಂಡಲ್ ಬಿಟ್ರು. ಆ ಬಂಡಲ್ ಬಿಟ್ಕೊಂಡು ಅವತ್ತಿನಿಂದ ಇವತ್ತಿನವರೆಗೂ ಯಾವುದೇ ಒಂದು ಗ್ಯಾರಂಟಿ ಅನುಷ್ಠಾನ ಮಾಡಿಲ್ಲ. ತಿರ್ಗಾ ಗೃಹಲಕ್ಷ್ಮಿ ವಿಚಾರಣೆ ತಗೊಳ್ಳಿ, ಗೌರಿ ಹಬ್ಬಕ್ಕೂ ಹಾಕ್ಲಿಲ್ಲ, ನವರಾತ್ರಿಗೂ ಹಾಕ್ಲಿಲ್ಲ, ಆಮೇಲೆ ದೀಪಾವಳಿಗೂ ಹಾಕ್ಲಿಲ್ಲ.
ಹ್ಮ್
ಈಗೇನೋ ಕೆಲವು ಕ್ಷೇತ್ರಗಳಿಗೆ ನಿನ್ನೆ ಮೊನ್ನೆನೋ ಹಾಕ್ಯಾರಂತೆ, ಅದನ್ನು ಅಷ್ಟೇ ಚುನಾವಣೆ ಗಿಮಿಕ್, ಚುನಾವಣೆಗೋಸ್ಕರ ಹಾಕಿರೋದು. ಸೊ ಈ ರೀತಿಯಾಗಿ ದುಡ್ಡು ಹಾಕೋದಕ್ಕೆ ಅಥವಾ ಜನಗಳಿಗೆ ಕೊಟ್ಟ ಪ್ರಾಮಿಸ್ನ ಫುಲ್ಫಿಲ್ ಮಾಡೋದಕ್ಕೆ ಯೋಗ್ಯತೆ ಇಲ್ಲದಂತ ಅಸಮರ್ಥ ದಿವಾಳಿ ಸರ್ಕಾರ ಇದು.
ಹ್ಮ್ ಬಟ್ ಗ್ಯಾರಂಟಿಗಳು ಒಂದ್ ಹಂತಕ್ಕೆ ಲೋಕಸಭಾ ಚುನಾವಣೆಯಲ್ಲೂ ಕೈ ಹಿಡಿತು ಕಾಂಗ್ರೆಸ್ಗೆ.
ಲಿಟ್ರಲಿ
ಒಂದಿದ್ದಿದ್ದು ಒಂಬತ್ತಾಯ್ತು, ಒಂದಿದ್ದಿದ್ದು ಒಂಬತ್ತಾಯ್ತು, ಅದಕ್ಕೆ ಗ್ಯಾರಂಟಿನೂ ಕಾರಣ ಅಂತಾರೆ.
ಎಲ್ಲಿಡಿತು? ನೀವು ಒಂದಿದ್ದಿದ್ದು ಒಂಬತ್ತಾಯ್ತು ಅಂತ ಹೇಳೋದಕ್ಕಿಂತ ನೀವು ಅವ್ರು ಗೆದ್ದಂತ 135 ಕ್ಷೇತ್ರಕ್ಕೆ ವರ್ಸಸ್ ಬಿಜೆಪಿ 66 ವರ್ಸಸ್ JDS ನ 19 ಈ ಪ್ರಪೋರ್ಷನಲ್ ನೋಡಿದ್ರೆ ಅವರಿದ್ದಂತ ಕಾನ್ಫಿಡೆನ್ಸ್ ಅಲ್ಲಿ 25 ಗೆಲ್ತಾ ಇದೀವಿ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಸೊ ಎಷ್ಟು ಗೆದ್ರು ಕೊನೆಗೆ? 9 ಸೀಟು. ಎಲ್ಲಾರು ಹೇಳೋರು ನಾವು 25 ಗೆದ್ಬಿಟ್ಟಿದೀವಿ ಅಂತ ಹೇಳಿ ಫುಲ್ ಓವರ್ ಕಾನ್ಫಿಡೆಂಟ್ ಮೇಲ್ಗಡೆ ಹೈಕಮಾಂಡ್ಗೆ ಹೇಳ್ಬಿಟ್ಟಿದ್ರು. ಸೊ ಜನ ಅವತ್ತೂ ರಿಜೆಕ್ಟ್ ಮಾಡಿದ್ರು, ಇವತ್ತೂ ರಿಜೆಕ್ಟ್ ಮಾಡ್ತಾರೆ.
ಹ್ಮ್
ನಾನು ಹೇಳಿದ್ನಲ್ಲ, ಸ್ವತಃ ಮುಖ್ಯಮಂತ್ರಿ ಅವ್ರಿಗೇನೆ ಅವ್ರಿಗೆ ಅಲ್ಪ ಸ್ವಲ್ಪ ಆದ್ರೂ ಏನಾದ್ರೂ ಸ್ವಲ್ಪ ಜ್ಞಾನ ಇದ್ರೆ ಕರ್ನಾಟಕ ಅಲ್ಲ ಇಡೀ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಒಬ್ಬ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುತ್ಕೊಂಡು ಹೋಗಿ ಲೋಕಾಯುಕ್ತ ಅಂತ ಒಂದು ತನಿಖೆ ಎದುರಿಸಿರೋದು.
ಹ್ಮ್
ಇದಕ್ಕಿಂತ ಒಂದು ಯೋಗ್ಯತೆ ಈ ಮಾನ ಮರ್ಯಾದೆ ಇಲ್ಲಿರೋ ಸರ್ಕಾರ ಅಂದ್ರೆ ಏನ್ ಅನ್ಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ ರಾಜ್ಯದಲ್ಲಿ?
ಓಕೆ.
ಆ ಮಟ್ಟದ ಒಂದು ಬಂಡವಾಳ ಬಾಳ್ತಾ ಇದ್ದಾರೆ ಇವರು. ಹಗರಣ ಅಂತ ಬಂದಾಗ, ಭ್ರಷ್ಟಾಚಾರ ಅಂತ ಬಂದಾಗ, ತಿರ್ಗಾ ಬೆಲೆ ಏರಿಕೆ ಅಂತ ಬಂದಾಗ್ಲೂ ಅಷ್ಟೇನೆ.
ಹ್ಮ್
ನಂದಿನಿ ಹಾಲಿನ ರೇಟ್ ಜಾಸ್ತಿ ಮಾಡ್ಬಿಟ್ರು. ಎಷ್ಟು? 2 ಸಲ, 2 ರೂಪಾಯಿ ಒಂದ್ಸಲಿ, 3 ರೂಪಾಯಿ ಒಂದ್ಸಲಿ. ತಿರ್ಗಾ ರೇಟ್ ಜಾಸ್ತಿ ಏರಿ ಮಾಡಿಸ್ಕೆ ಮಾಡ್ಬಿಟ್ಟು ಆ ರೈತರಿಗಾದ್ರೂ ಕೊಟ್ರಾ? ಅದನ್ನು ಕೊಟ್ಟಿಲ್ಲ, ಅದನ್ನು ನುಂಗ್ ನೀರು ಕುಡಿದ್ರು.
ಹ್ಮ್ ಹ್ಮ್
ಪೆಟ್ರೋಲ್ ಬೆಲೆ ನಮ್ಮ ಬಗ್ಗೆ ಊರೆಲ್ಲ ಮಾತಾಡ್ತಾ ಇದ್ರು, ಪೆಟ್ರೋಲ್ ಬೆಲೆನೂ ಅಷ್ಟೇ ಏರ್ಸಿದ್ರು, 3-3.5 ರೂಪಾಯಿ.
ಹ್ಮ್
ಡೀಸೆಲ್ ಏರ್ಸ್ಕೊಂಡ್ ಬಂದ್ರು. ತಿರ್ಗಾ ಕುಡಿಯೋ ಎಣ್ಣೆ ನೀವು ಯಾವ್ದಾನ ನೇಮ್ ಮಾಡಿ ನೀವು ಆಯ್ತಲ್ಲ, ಪ್ರತಿಯೊಂದು ರೇಟ್ನು ಜಾಸ್ತಿ ಮಾಡಿ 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 ಬಡವ್ರನ್ನ ಬೀದಿಗೆ ಬಿಟ್ರು.
ಹಾ
ಗಂಡನ ಜೋಬಲ್ಲಿ ದುಡ್ಡು ತೆಗೆದ್ಬಿಟ್ಟು ಹೆಂಡತಿ ಕೊಡೋದು. ಇದೆಲ್ಲ ಜನಗಳಿಗೆ ಅರ್ಥ ಆಗಿದೆ. ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ವಿ, ನೀವು ಇಂಟರ್ವ್ಯೂಗಳು ಮಾಡಕ್ ಹೋದಾಗ ಮಾತಾಡಿಸಿದಾಗ ಜನಗಳು ಯಾವ ರೀತಿ ರಿಯಾಕ್ಟ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತು.
ಹ್ಮ್
ಅವ್ರು ಕೇಳ್ತಿದ್ರು, ಅಲ್ಲ ರೇ ನಮ್ ಜೋಬಿಂದ ಕಿತ್ಬಿಟ್ಟು ನಮ್ಮ ಹೆಂಡತಿ ಕೊಡೋದಕ್ಕೆ ಇವರೇ ಬೇಕಾ, ಇವ್ರೇನ್ ಮಾಡೋದು ಅಂತ ಹೇಳಿ. ಇಷ್ಟು ಮಾಡಿನೂ ಏನ್ ಮಾಡಿದ್ರು?
ಬಟ್ ಮೋಹನ್ ವಿಶ್ವ ಅವರೇ, ನಿಮ್ಗೂ ಗೊತ್ತು ಅಲ್ಲ, ಮಾಧ್ಯಮದ ಮುಂದೆ ಮಾತನಾಡ್ದಂಗೆ ವೋಟ್ ಹಾಕಿರ್ತಾರ ಜನ.
ಅಲ್ಲ, ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ. ಇಷ್ಟು ಮಾಡಿನೂ ಏನ್ ಮಾಡಿದ್ರು?
ನಿಮಗ್ ಫಲಿತಾಂಶ ನೋಡಿದ್ದೀರಿ ನೀವು ಕೂಡ.
ಅಲ್ಲ ಅಲ್ಲ, ನಾನು ಫಲಿತಾಂಶದ ಬಗ್ಗೆ 23ನೇ ತಾರೀಕು ಮಾತಾಡೋಣ. Because 3ಕ್ಕೆ 3 ಗೆಲ್ತೀವಿ ನಾವು ಅವತ್ತು, ಅದ್ರಲ್ಲಿ ಸೆಕೆಂಡ್ ಥಾಟೇ ಇಲ್ಲ.
ಮಾತಾಡೋಣ. ಹ್ಮ್ ಹ್ಮ್
ನಾನು ಹೇಳೋದು ನಿಮ್ಗೊಂದು ಫೀಲ್ ಬರುತ್ತಲ್ಲ, ಜನಕ್ಕೆ ಗೊತ್ತಾಗುತ್ತಲ್ಲ. ತಿರ್ಗಾ ಬೆಲೆ ಏರಿಕೆ ಮಾಡಿ ಭ್ರಷ್ಟಾಚಾರ ಮಾಡಿ ಆ ಹಣ ಎಲ್ಲೋಯ್ತು, ಮತ್ ತಿರ್ಗಾ ಸಾಲ ಮಾಡ್ಕೊಂಡು ಕೂತವ್ರು ಎಷ್ಟು ಹತ್ತತ್ತು 2 ಲಕ್ಷ ಕೋಟಿ ಬರೀ 2 ವರ್ಷಕ್ಕೆ.
ಸರಿ.
ಸೊ ಈ ರೀತಿಯಾಗಿ ದಿವಾಳಿ ಎಬ್ಬಿಟ್ಟಿದೆ ಆಯ್ತಾ ಲಿಟ್ರಲಿ.
ಹ್ಮ್ ಹ್ಮ್ ಹ್ಮ್
ಇದ್ರ ಜೊತೆಗೆ ಈ ಜಮೀರ್ ಅಹಮದ್ ಖಾನ್ ಅಂತ ವ್ಯಕ್ತಿಯ ಒಂದು ಜಿಹಾದಿ ಮನಸ್ಥಿತಿ, ಲಿಟ್ರಲ್ ಲ್ಯಾಂಡ್ ಜಿಹಾದಿ ಇವತ್ತು ಕರ್ನಾಟಕದಲ್ಲಿ. ಆ ವಕ್ಫ್ ಅನ್ನೋದು ಒಂದು ಅಲ್ಲ, ಅವ್ರಿಗೆ ಮುಖ ತೋರ್ಸಕ್ ಯೋಗ್ಯತೆ ಇಲ್ಲ, ಅದಕ್ಕೆ ಬಂದು ಕೂತಿಲ್ಲ ಬಿಡಿ ಅಷ್ಟೇ, ಇನ್ನೇನು ಇಲ್ಲ.
ನಿಮಗೆ ಅಪೋಸ್ ಮಾಡ್ಲಿಕ್ಕೆ ಇವತ್ತು ಕಾಂಗ್ರೆಸ್ ವಕ್ತಾರರಿಲ್ಲ.
Because